27 ವರ್ಷದ ಯುವಕನಿಗೆ ಯಶಸ್ವಿಯಾಗಿ ಬೆಂಟಾಲ್ ಶಸ್ತ್ರಚಿಕಿತ್ಸೆ ನಡೆಸಿ ಹೊಸ ಬದುಕು ನೀಡಿದ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್. ಧಾರವಾಡ, ಆಗಸ್ಟ್ 8. ಪ್ರತಿಷ್ಠಿತ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಆಸ್ಪತ್ರೆಯು ಅತ್ಯಂತ ಸಂಕೀರ್ಣ ಟೈಪ್ ಎ ಅಯೋರ್ಟಿಕ್ ಡಿಸೆಕ್ಷನ್ ಎಂಬ ಸಮಸ್ಯೆ ಹೊಂದಿದ್ದ 27 ವರ್ಷದ ಯುವಕನೊಬ್ಬನಿಗೆ ಯಶಸ್ವಿಯಾಗಿ ಬೆಂಟಾಲ್ ಶಸ್ತ್ರಚಿಕಿತ್ಸೆ ನಡೆಸಿ ಅವರಿಗೆ ಹೊಸ ಜೀವನವನ್ನು ಒದಗಿಸಿದೆ. ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ಹೃದಯ ಶಸ್ತ್ರಚಿಕಿತ್ಸಕ ತಂಡವು ಈ ಮಹತ್ವದ ಸಾಧನೆ ಮಾಡಿದ ಕೀರ್ತಿಗೆ ಪಾತ್ರವಾಗಿದೆ. ಸಂಜಯ್ ಕುಮಾರ್, ಹೆಸರು ಬದಲಾಯಿಸಲಾಗಿದೆ, ಎಂಬ ಯುವಕ ಎದೆನೋವು ಮತ್ತು ಉಸಿರಾಟದ ಸಮಸ್ಯೆಯ ಕಾರಣಕ್ಕೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರಿಗೆ ಸಿಟಿ ಅಯೋರ್ಟಿಕ್ ಆಂಜಿಯೋಗ್ರಾಮ್ ನಡೆಸಲಾಗಿದ್ದು, ಅದರಲ್ಲಿ ಅಯೋರ್ಟಿಕ್ ರೂಟ್ನಿಂದ ಶುರುವಾಗಿ ಅಸೆಂಡಿಂಗ್ ಅಯೋರ್ಟಾ, ಆರ್ಚ್ ಮತ್ತು ಡಿಸೆಂಡಿಂಗ್ ಅಯೋರ್ಟಾವರೆಗೆ ಸಮಸ್ಯೆ, ಇಂಟಿಮಲ್ ಫ್ಲ್ಯಾಪ್ ಇರುವುದು ಕಂಡುಬಂತು. ರೋಗಿಗೆ ಸ್ಟಾನ್ಫೋರ್ಡ್ ಟೈಪ್ ಎ ಮತ್ತು ಡಿಬೇಕಿ ಟೈಪ್ I
ಆ ಭಾಗದಿಂದನೇ ಎರಡು ಸೀಳಾಗಿತ್ತು. ಸೊ ಇದು ಸಡನ್ ಆಗಿ ಆಗುವಂಥ ತೊಂದರೆ. ಸಾಮಾನ್ಯವಾಗಿ ಸಡನ್ ಆಗಿ BP ಜಾಸ್ತಿ ಆಗಿ, ಇಲ್ಲ ಕೆಲವು ಯಂಗ್ಸ್ಟರ್ಸ್ ಅಲ್ಲಿ ಏನೋ ಒಂದು ವೆಯ್ಟ್ ಎತ್ತುತ್ತಾರೆ.
ಡಿಸೆಕ್ಷನ್ ಸಮಸ್ಯೆ ಇರುವುದು ದೃಢಪಟ್ಟಿತು. ಜೊತೆಗೆ ಸ್ಕ್ಯಾನ್ ಮಾಡಿದಾಗ ಎರಡೂ ಶ್ವಾಸಕೋಶಗಳಲ್ಲಿ ದ್ರವ ಸಂಗ್ರಹವಾಗಿರುವುದು ಕಂಡುಬಂದಿದ್ದು, ಅಕ್ಯೂಟ್ ಪಲ್ಮನರಿ ಎಡಿಮಾ ಇರುವುದಾಗಿ ಪತ್ತೆಹಚ್ಚಲಾಯಿತು. ಇದರಿಂದ ಪರಿಸ್ಥಿತಿ ಮತ್ತಷ್ಟು ಸಂಕೀರ್ಣವಾಯಿತು. ತಕ್ಷಣವೇ ಕಾರ್ಯಪ್ರವೃತ್ತರಾದ ಕಾರ್ಡಿಯಾಕ್ ಸರ್ಜನ್ ಡಾ. ಸಾಯಿ ಸೂರಜ್ ಕೋಟೇರಾ ನೇತೃತ್ವದ ಶಸ್ತ್ರಚಿಕಿತ್ಸಕ ತಂಡವು ಬೆಂಟಾಲ್ ಶಸ್ತ್ರಚಿಕಿತ್ಸೆ ನಡೆಸುವ ನಿರ್ಧಾರ ತೆಗೆದುಕೊಂಡಿತು. ಇದೊಂದು ಉನ್ನತ ಮಟ್ಟದ ವಿಶೇಷ ಓಪನ್ ಹಾರ್ಟ್ ಸರ್ಜರಿಯಾಗಿದ್ದು, ಇದರಲ್ಲಿ ಅಯೋರ್ಟಾದ ರೋಗಗ್ರಸ್ತ ಭಾಗ ಮತ್ತು ಅಯೋರ್ಟಿಕ್ ವಾಲ್ವ್ ಅನ್ನು ಸಿಂಥೆಟಿಕ್ ಗ್ರಾಫ್ಟ್ ಮತ್ತು ಮೆಕ್ಯಾನಿಕಲ್ ವಾಲ್ವ್ ಮೂಲಕ ಬದಲಿಸಲಾಗುತ್ತದೆ. ಈ ಸಂದರ್ಭದಲ್ಲಿ 27 ಎಂಎಂ ಚಿತ್ರ ಮೆಕ್ಯಾನಿಕಲ್ ವಾಲ್ವ್ ಪ್ರಾಸ್ಥೆಸಿಸ್ ಮತ್ತು 28 ಎಂಎಂ ಡ್ಯಾಕ್ರಾನ್ ಕಾಂಡ್ಯೂಟ್ ಅನ್ನು ಬಳಸಲಾಯಿತು. ಜೊತೆಗೆ ಇಂಟ್ರಾ ಅಯೋರ್ಟಿಕ್ ಬಲೂನ್ ಪಂಪ್ ಐಎಬಿಪಿ ಅನ್ನು ಕೂಡ ಬಳಸಲಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ಕುಮಾರ್ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿತು ಮತ್ತು ಕೆಲವೇ ದಿನಗಳಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದರು. ಈ ಶಸ್ತ್ರಚಿಕಿತ್ಸೆಯ ಕುರಿತು ಮಾತನಾಡಿರುವ ಡಾ. ಸಾಯಿ ಸೂರಜ್ ಕೊಟೇರಾ ಅವರು, ಸಂಕೀರ್ಣ ಟೈಪ್ ಎ ಅಯೋರ್ಟಿಕ್ ಡಿಸೆಕ್ಷನ್ ಒಂದು ವೈದ್ಯಕೀಯ ತುರ್ತು ಸ್ಥಿತಿಯಾಗಿದ್ದು, ಸಮಯಕ್ಕೆ ಸರಿಯಾಗಿ ಸಮಸ್ಯೆ ಪತ್ತೆ ಹಚ್ಚಿ ತಕ್ಷಣ ಶಸ್ತ್ರಚಿಕಿತ್ಸೆ ನಡೆಸಿದ್ದರಿಂದ ಯುವಕನ ಜೀವ ಉಳಿಸುವುದು ಸಾಧ್ಯವಾಗಿದೆ. ಅವರು ಚೇತರಿಸಿಕೊಂಡಿರುವುದು ನಮಗೆ ಸಂತೋಷ ತಂದಿದೆ ಮತ್ತು ಅವರು ಮುಂದೆಯೂ ಆರೋಗ್ಯಕರವಾಗಿರುವ ಕುರಿತು ಆಶಾವಾದಿಗಳಾಗಿದ್ದೇವೆ ಎಂದರು. ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ಫೆಸಿಲಿಟಿ ಡೈರೆಕ್ಟರ್ ಶಶಿಕುಮಾರ್ I. Pattanashetti ಅವರು ಮಾತನಾಡಿ, ಡಾ. ಸಾಯಿ ಸೂರಜ್ ಕೊಟೇರಾ ಮತ್ತು ತಂಡದ ಈ ಅದ್ಭುತ ಸಾಧನೆ ನಿಜಕ್ಕೂ ಶ್ಲಾಘನೀಯ. ಈ ಸಂಕೀರ್ಣ ಪ್ರಕರಣವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಕ್ಕಾಗಿ ಅವರು ಅಭಿನಂದನಾರ್ಹರು. ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನಲ್ಲಿ ಅತ್ಯಾಧುನಿಕ, ಜೀವರಕ್ಷಕ ಹೃದಯ ಚಿಕಿತ್ಸೆ ಒದಗಿಸುವ ನಮ್ಮ ಬದ್ಧತೆಗೆ ಈ ಸಾಧನೆಯು ಅತ್ಯುತ್ತಮ ಪುರಾವೆಯಾಗಿದೆ. ವಿಶ್ವ ದರ್ಜೆಯ ಫಲಿತಾಂಶಗಳನ್ನು ನೀಡುವ ನಮ್ಮ ತಂಡದ ಬಗ್ಗೆ ನಮಗೆ ಅತೀವ ಹೆಮ್ಮೆಯಿದೆ ಎಂದರು. ಚಿತ್ರ 08 ನಾರಾಯಣ ಹಾರ್ಟ್ ಸೆಂಟರ್ ಟೀಮ್. ಕ್ಯಾಪ್ಷನ್: ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ರೋಗಿಯೊಂದಿಗೆ ಡಾ. ಸಾಯಿ ಸೂರಜ್ ಕೋಟೇರಾ ಅವರನ್ನೊಳಗೊಂಡ ವೈದ್ಯರ ಹಾಗೂ ಆಸ್ಪತ್ರೆ ಸಿಬ್ಬಂದಿ ತಂಡ.